ಮತ್ತೆ ಹೇಳು.
ಅದು ನನಗೆ ಬರಲ್ಲ.
Hot cross buns, hot cross buns, ಒಂದೇ ಪಿನ್ನೆ, ಟೂ ಪಿನ್ನೆ ಇರಗಿತ್ರ ಹೌದಿಲ್ಲ.
Hot god buns.
ಈ ಶಾಲೆ ಹೋದ್ರ?
ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಈ ವ್ಲಾಗ್ ಸಿಗುವಾಗ ಎಷ್ಟೊತ್ತಾಗ್ತದೆ ಅಂತ ಗೊತ್ತಿಲ್ಲ ನನಗೆ. ನಿನ್ನೆ ವ್ಲಾಗಲ್ಲಿ ಹೇಳಿದ್ದೆಲ್ಲ ನಾನು ಬನ್ಸ್ ಮಾಡಲಿಕ್ಕುಂಟು ಅಂತ. ಹಾಗೆ ನಾನು ಇವಾಗ ಗಂಟೆ ನಾಲ್ಕಾದದಷ್ಟೇ, ನಾಲ್ಕು ಗಂಟೆಗೆ ಎದ್ದಿದ್ದೇನೆ. ಯಾಕೆಂತ ಹೇಳಿದರೆ ಬನ್ಸ್ ಸ್ವಲ್ಪ ಹುಳಿ ಬರಬೇಕಲ್ಲ, ಹುಳಿ ಬರದಿದ್ದರೆ ಒಳ್ಳೆಯದಾಗೋದಿಲ್ಲ. ಹಾಗೆ ಬನ್ಸಿಗೆ ಹಿಟ್ಟು ಕಲಸಿ ಆಮೇಲೆ ಟೈಮ್ ಇದ್ದರೆ ಸ್ವಲ್ಪ ಮಲಗುವ ಅಂತ. ಓಕೆ, ಬನ್ನಿ. ಬನ್ಸ್ ಮಾಡೋದು ತುಂಬಾ ಶಾರ್ಟಾಗಿ ಹೇಳ್ತೇನೆ. ಫಸ್ಟ್ ನಾನು ಕದಳಿ ಬಾಳೆಹಣ್ಣು ತೆಗ್ದೇನೆ. ಬಾಳೆಹಣ್ಣು ಯಾವುದು ಕೂಡ ಆಗ್ತದೆ, ಒಂದು ಆರೇಳು ಬಾಳೆಹಣ್ಣು, ಸಕ್ಕರೆ ಸ್ವಲ್ಪ, ಸ್ವಲ್ಪ ಉಪ್ಪು ಇದು ಹಾಕಿ ಮಿಕ್ಸಿ ಜಾರಲ್ಲಿ ಗ್ರೈಂಡ್ ಮಾಡಬೇಕು ನೈಸಾಗಿ. ಈ ರೀತಿ ಪೇಸ್ಟ್ ಆದ ನಂತರ ಇದಕ್ಕೆ ನಾನು ಮೊಸರು ಹಾಕ್ತಾ ಇದ್ದೇನೆ. ದಪ್ಪ ಮೊಸರು ಹಾಕ್ತಾ ಇದ್ದೇನೆ, ಒಂದು ಅರ್ಧ ಕಪ್ಪಿನಷ್ಟು. ಹಾಗೆ ಬೇಕಿಂಗ್ ಸೋಡಾ ಕೂಡ ಹಾಕ್ತಾ ಇದ್ದೇನೆ, ಅಡುಗೆ ಸೋಡಾ ಒಂದು ಅರ್ಧ ಟೇಬಲ್ ಸ್ಪೂನು. ಹಾಗೆ ಮೈದಾ, ಮೈದಾದಲ್ಲಿ ಮಾಡ್ತಾ ಇದ್ದೇನೆ. ಹೋಟೆಲಲ್ಲೆಲ್ಲ ಮೈದಾದಲ್ಲಿ ಮಾಡ್ತಾರೆ, ಹಾಗೆ ನಾನಿವತ್ತು ಹೋಟೆಲ್ ಸ್ಟೈಲಲ್ಲಿ ಮಾಡ್ತಾ ಇದ್ದೇನೆ. ನೋಡಿ, ಈ ರೀತಿ ಹಿಟ್ಟು ಕಲಸಿದ್ದೇನೆ ಸಾಫ್ಟಾಗಿ. ಇದರ ಮೇಲ್ಗಡೆ ಸ್ವಲ್ಪ ಎಣ್ಣೆ ಕೂಡ ಹಾಕಿದ್ದೇನೆ, ಇಷ್ಟೇಯ. ಅಣ್ಣ ಮತ್ತು ತಮ್ಮ ಅವರ ಅಮ್ಮನನ್ನು ನೋಡಿ ಬರಲಿಕ್ಕೆ ಹೋಗ್ತಾರಂತೆ. ಹಾಗೆ ಅವರಿಗೆ ದೇವಸ್ಥಾನಕ್ಕೆ ಕೂಡ ಹೋಗ್ಲಿಕ್ಕುಂಟು. ದೇವಸ್ಥಾನಕ್ಕೆ ಹೋಗಿ ಅಮ್ಮನನ್ನು ನೋಡಿ ಆಮೇಲೆ ಬರ್ತಾರಂತೆ. ಹಾಗಾಗಿ ನಾನು ಅವರು ಬಂದ ನಂತರ ಇನ್ನು ವ್ಲಾಗ್ ಕಂಟಿನ್ಯೂ ಮಾಡ್ತೇನೆ. ದೊಡ್ಡಮ್ಮ ಕೊರ್ನ ಅವಳ ದೊಡ್ಡಮ್ಮ ಕೊಟ್ಟದಂತೆ ಡ್ರೆಸ್. ಇಂಚ ಬತ್ತು
ಸುಣ್ಣವಲ ಉಂಡು.
ಮಾಡ್ಪಡ ಬನ್ನ ಮಾಡ್ಪಡ ಬನ್ಸ್.
ಹಾಗೆ ಇದು ಇನ್ನೊಂದು ಭಾವನ ವೈಫ್ ಕೊಟ್ಟ ಡ್ರೆಸ್. ನನ್ನ ಯಜಮಾನರು ಅವರು ನಾಲ್ಕು ಜನ ಗಂಡು ಮಕ್ಕಳು, ನನ್ನ ಅತ್ತೆಗೆ ನಾಲ್ಕು ಜನ ಗಂಡು ಮಕ್ಕಳು. ಹಾಗೆ ಇದು ಇನ್ನೊಂದು ಅಕ್ಕ ಕೊಟ್ಟದ್ದು. ನಾವಲ್ಲಿ ಮೊದಲಿರುವಾಗ ಅವಳಿಗೆ ಎಡೆಡೆಗೆ ಡ್ರೆಸ್ ತೆಗೆದು ಕೊಡ್ತಾಯಿದ್ರು.
ಬನ್ಸ್ ರೆಡಿ ಆಗ್ತಾ ಉಂಟು. Buns buns hot cross buns. ಮತ್ತೆ ಹೇಳು.
ಅದು ನನಗೆ ಬರಲ್ಲ.
Hot cross buns, hot cross buns, ಒಂದೇ ಪಿನ್ನೆ, ಟೂ ಪಿನ್ನೆ ಇರಗಿತ್ರ ಹೌದಿಲ್ಲ.
Hot god buns.
ಈ ಶಾಲೆ ಹೋದ್ರ? ಶಾಲೆ ಹೋಗ್ಲಿಕ್ಕೆ ಯಾವ ಬಂದಿತ್ತು? Hot cross buns,
Buns, hot god buns.
ಏನು ಪದ್ಯ ಈಗ ಕಾಸರಗೋಡಲ್ಲಿ ಐತೆ ನಾನು.
ಇರ್ತದೆ.
ನಮಗೆ ಮಸ್ತ್ ಪರದೆ ಅದು.
ಸುಮಾರು ಪಕ್ಕ.
ನಮಗಿತ್ತಲ್ಲ ಖುಷಿ.
ಹಾ?
ಎಂತಿತ್ತು ನೀ ಕಲ್ಪನಾ?
Hot god buns ಒಂದ್ಸೆ ಪಿನ್ನೆ ಅಂಜಿನ ಒಂದ್ಸೆ ಪಿನ್ನೆ.
Hot cross buns, hot cross buns, ಒಂದೇ ಪಿನ್ನೆ, ಟೂ
ಪಿನ್ನೆ, ಹಾಟ್ ಗಾಡ್ ಬನ್ಸ್.
ಯಾರಿಗೆಲ್ಲ ಸಾಂಗ್ ಇತ್ತು?
ನನಗೆ.
ಸಾಕು. ಏ ಅರೆ ದೀಪ ಅಂತ ಬರೆಯದಿ.
ಚಾರ್ಲಿ ಗುಂಡುಮಣಿ, ಏ ಚಾರ್ಲಿ, ಚಾರ್ಲಿ ಕಿನ್ನಿ.
ಚಾರ್ಲಿ ಕಿನ್ನಿ, ಚಾರ್ಲಿ ಬಾಬು, ಚಾರ್ಲಿ ಕಿನ್ನಿ, ಚಾರ್ಲಿ ಬಾಬು. ಈ ಟಾಟಾ ಬೋಪ್ನಿ ಬಾಬಾ, ಚಾರ್ಲಿ ಟಾಟಾ ಬೋಪಿನ ಇರಿ.
ಎದ್ ಬಾರಲೇ ಆನದಗಿನಿ.
ಬುಡು ಬುಡು ನಿಕ್ಕ ತೀರಂತ ಏರ್ಪೇರೆ ನಿನ್ನೆರ್ದು ಬಾರಲ್ಲೇ.
ಅಬ್ಬಾ.
ಹಾಗೆ ಅಣ್ಣ ತಮ್ಮ ಇಬ್ಬರು ಹೊರಗಡೆ ಹೋಗ್ತಾ ಇದ್ದಾರೆ, ಏನೋ ಅವರ ಪರ್ಸ್ನಲ್ ವಿಷಯಕ್ಕಾಗಿ ಹೊರಗಡೆ ಹೋಗ್ತಾ ಇದ್ದಾರೆ. ಹಾಗೆ ಆಮೇಲೆ ನಾನಿನ್ನು ಆ ವ್ಲಾಗ್ ಕಂಟಿನ್ಯೂ ಮಾಡ್ತೇನೆ. ಸ್ವಲ್ಪ ತಲೆನೋವು ಕೂಡ ಆಗ್ತಾ ಉಂಟು. ನಾನು ನಿನ್ನೆಯ ವ್ಲಾಗ್ ನೆಕ್ಸ್ಟ್ ಡೇ ಮಾರ್ನಿಂಗಿಂದ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಹಾಗೆ ನಿನ್ನೆ ಮಧ್ಯಾಹ್ನ ಮಧ್ಯಾಹ್ನದವರೆಗೆ ವ್ಲಾಗ್ ಮಾಡಿದ್ದೆ. ಅದರ ನಂತರ ಜೋರು ತಲೆನೋವು ಸ್ಟಾರ್ಟ್ ಆಯಿತು. ಹಾಗೆ ಮಲಗಿದವಳು ಸಂಜೆ ಇದ್ದೆ. ಸಂಜೆ ಇವಾಗ ಕರೆಂಟ್ ಇಲ್ಲ ಇಲ್ಲಿ. ಇಲ್ಲಿ ಒಂದು ವಾರ ಆಯಿತು ಇದೇ ರೀತಿ ಕರೆಂಟ್ ಇರುವುದಿಲ್ಲ. ಡೇ ಟೈಮ್ ಕರೆಂಟ್ ಇರುವುದೇ ಇಲ್ಲ. ನೈಟ್ ಟೈಮ್ ಒಂದು ಎಂಟು ಗಂಟೆ ಆಗುವಾಗ ಸ್ವಲ್ಪ ಹೊತ್ತು ಬರ್ತದೆ, ಒಂದು ಹತ್ತು ಗಂಟೆವರೆಗೆ ಪುನಃ ಹೋಗ್ತದೆ. ಇವಾಗ ನೋಡಿ, ಇವಾಗ ಕರೆಂಟ್ ಇಲ್ಲ. ಹಾಗಾಗಿ ವೀಡಿಯೋ ಕರೆಕ್ಟ್ ಮಾಡಲಿಕ್ಕೆ ಆಗೋದಿಲ್ಲ, ಮೊಬೈಲ್ ಚಾರ್ಜ್ ಇಡಲಿಕ್ಕೆ ಆಗೋದಿಲ್ಲ, ಯಾವ ಕೆಲಸ ಕೂಡ ಆಗೋದಿಲ್ಲ. ಒಳಗಡೆ ಲೈಟಿಂಗ್ಸೇ ಇಲ್ಲ. ಹೊರಗಡೆ ಬಂದೆ, ಚಾರ್ಜಿಂಗ್ ಲೈಟ್ ಕೂಡ ವರ್ಕ್ ಆಗುದು. ಎರಡು ಮೂರು the current ಇಲ್ಲ ಇದ್ರಲ್ಲ ಚಾರ್ಜಿಂಗ್ ಲೈಟ್ ಕೂಡ ಚಾರ್ಜ್ ಆಗೋದು. ಹಾಗೆ ಹಾಗೆ ನಿನ್ನೆ ಯಜಮಾನರು ಮತ್ತು ಬಾವ ಹೊರಗಡೆ ಹೋಗಿದ್ರಲ್ಲ, ಅವ್ರು ಬರುವಾಗ ಲೇಟ್ ಆಯಿತು, ಆರು ಗಂಟೆ ಆಯಿತು. ಹಾಗೆ ನಿನ್ನೆಯ ಟಿಕೆಟ್ ಕ್ಯಾನ್ಸಲ್ ಮಾಡಿದ್ದು, ಇಲ್ಲದಿದ್ದರೆ ಬಾವ ನಿನ್ನೆ ಹೋಗೋದ್ರಲ್ಲಿದ್ದರು. ಹಾಗೆ ಇವತ್ತಿಗೆ ಬುಕ್ ಮಾಡಿದ್ದಾರೆ, ಇವತ್ತು ಸಂಜೆಯ ಟಿಕೆಟ್. ಇನ್ನು ತಿಂಡಿಯ ಕೆಲಸ ಆಗಬೇಕು. ತಿಂಡಿ ಇವತ್ತು ದೋಸೆಗೇನೋ ಗ್ರೈಂಡ್ ಮಾಡಿದೆ, ಒಮ್ಮೆ ಕರೆಂಟ್ ಬರುವಾಗ ಪಕ್ಕ ಗ್ರೈಂಡ್ ಮಾಡಿಟ್ಟಿದ್ದೆ ದೋಸೆಗೆ. ಹಾಗೆ ಸ್ವಲ್ಪ ಬನ್ಸು ಕೂಡ ಮಾಡಿದ್ದೇನೆ, ಯಾಕೆಂತ ಹೇಳಿದರೆ ನಿನ್ನೆ ಭಾವನಿಗೆ ಸರಿಯಾಗಿ ತಿನ್ನಲಿಕ್ಕಾಗಲಿಲ್ಲ. ಹಾಗೆ ನಾನು ನಿನ್ನೆ ಅತ್ತೆ ಮನೆಯಿಂದ ಖುಷಿ ಹೋಗಿದ್ದಲ್ಲ, ಆವಾಗ ಬಾಳೆಹಣ್ಣು ಕೊಟ್ಟು ಕಳಿಸಿದ್ರು. ಹಾಗೆ ಇದು ಅದು ಒಳ್ಳೆ ಹಣ್ಣಾಗಿದೆ, ಇನ್ನು ಅದು ವೇಸ್ಟ್ ಆಗೋದು ಬೇಡ ಅನ್ನೋದ್ರಲ್ಲಿ ಸ್ವಲ್ಪ ಬನ್ನಿಗೆ ಕೂಡ ಹಿಟ್ಟು ಕಲಸಿಟ್ಟಿದ್ದೇನೆ ಬನ್ಸಿಗೆ. ನನ್ನ ಗಂಡ ಕ್ರೈನಲ್ಲಿ ಬರ್ತಾ ಇದ್ದಾರೆ, ಹಾಗೆ ವೆಯ್ಟ್ ಮಾಡ್ತಾ ಇದ್ದೇನೆ. ಅವರಿಗೆ ಇಲ್ಲಿ ಇಲ್ಲೇ ಕೆಲಸ ಇರೋದು, ಹಾಗೆ ಇಲ್ಲಿಂದ ಪಾಸ್ ಆಗ್ತಾರೆ. ಮಕ್ಕಳು ಕ್ರೈನಲ್ಲಿ ಕೂತ್ಕೊಂಡಿದ್ದಾರೆ, ಹಾಗೆ ನಾನು ವೆಯ್ಟ್ ಮಾಡ್ತಾ ಇದ್ದೇನೆ. ನನ್ನ ಗಂಡನ ಕ್ರೈನ್ ಫಸ್ಟ್ ಟೈಮ್ ಇಲ್ಲಿಂದ ಬರೋದು. ನೋಡಿ, ನನ್ನ ಗಂಡ ಕ್ರೈನ್ ತೆಗೆದುಕೊಂಡು ಬರೋದು. ಅಲ್ಲಿ ಅದರಲ್ಲಿ ಖುಷಿ ಮತ್ತೆ ಸಮೇತ ಕೂತ್ಕೊಂಡಿದ್ದಾರೆ.
ಇದು ಕ್ರೈನ್ ಅಂತ ಅಲ್ಲ, ನಮಗೆ ಇದು ನಮಗೆ ಅನ್ನ ಕೊಡುವ ದೇವರಿದು. ಹಾಗೆ ನಾನು ಇದರಲ್ಲಿ ನಂಬರ್ ಕೂಡ ಕೊಟ್ಟಿರ್ತೇನೆ ಅವರದ್ದು, ಯಾರಿಗಾದರೂ ಕ್ರೈನ್ ಸರ್ವಿಸ್ ಬೇಕಿದ್ದರೆ ಮ್ಯಾಂಗ್ಳೂರು, ಮೂಡುಬಿದ್ರೆ ಆ ಕಡೆ ಎಲ್ಲ ಇರುವವರಿಗೆ ಹಾಕ್ತೇನೆ. ಯಾರಿಗಾದರೂ ಬೇಕಿದ್ದರೆ ಫೋನ್ ಮಾಡಿ ಅವರಿಗೆ.
ಅತ್ತೆ ಬರ್ಪುಜಾರ ಮೆಲ್ಲ ಮೆಲ್ಲ ಉಂಟು.
ಬಾಯ್ ಬಾಯ್.
ಬಾಯ್ ಬಾಯ್ ಬಾಯ್.
ಜಾಗ್ರತೆ ಒಲೆ.
ಮಧ್ಯಾಹ್ನ ನಂತರ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಗಂಟೆ ಇವಾಗ ಹನ್ನೆರಡುವರೆ ಆಯಿತು. ಹನ್ನೆರಡುವರೆಗೆ ಚಿಕನ್ ತಂದು ಕೊಟ್ಟರು. ಚಿಕನ್ ತಂದು ಬಿರಿಯಾನಿ ಮಾಡು ಅಂತ ಹೇಳಿದ್ರು. ಇವತ್ತು ನನ್ನ ಭಾವ ಹೋಗ್ತಾ ಇದ್ದಾರಲ್ಲ, ಹಾಗೆ ಎರಡು ಗಂಟೆಗೆ ಎರಡು ಗಂಟೆಗೆ ಇಲ್ಲಿಂದ ಹೊರಡಬೇಕು. ಹಾಗಾಗಿ ಜಟ್ಪಟ ಅಂತ ರೆಡಿ ಮಾಡಬೇಕು. ಹಾಗೆ ನಾನು ವೀಡಿಯೋ ಸ್ಪೀಡಲ್ಲಿ ಇಟ್ಟಿದ್ದೇನೆ. ಒಂದು ಕಡೆ ಕರೆಂಟ್ ಇಲ್ಲ, ನನಗೆ ತುಂಬ ಪ್ರಾಬ್ಲಮ್ ಅಂತ ಹೇಳಿದರೆ ಕರೆಂಟ್ ಇಲ್ಲವೇ ಇಲ್ಲ ಇವಾಗ. ಎಷ್ಟು ದಿನದಿಂದ ಅಂತ ಹೇಳಿದರೆ ಒಂದು ವಾರದಿಂದ ಕರೆಂಟ್ ಇದೇ ರೀತಿ. ಹಗಲು ಹೊತ್ತು ಕರೆಂಟ್ ಇರೋದಿಲ್ಲ, ನೈಟ್ ಹೊತ್ತು ಬಂದರೆ ಆಯಿತು, ಇಲ್ಲ ಇಲ್ಲ, ಇಲ್ಲದ್ರೆ ಇಲ್ಲ. ಹಾಗೆ ಒಂದು ಕೆಲಸ ಕೂಡ ಕರೆಕ್ಟಾಗಿ ಆಗೋದಿಲ್ಲ. ಇವಾಗ ನನಗೆ ಬಿರಿಯಾನಿ ಮಾಡಬೇಕಿದ್ರೆ ಗ್ರೇವಿ ಮಾಡಲಿಕ್ಕೆ ಕರೆಂಟ್ ಬೇಕಿತ್ತು. ಮಿಕ್ಸಿ ಜಾರಲ್ಲಿ ಹಾಕಬೇಕು. ನನಗೆ ತಲೆಗೆ ಓಡ್ತಾ ಇಲ್ಲ ಏನು ಮಾಡೋದು ಅಂತ. ಹಾಗೆ ಒಂದು ಕಡೆ ಟೈಮು ಕೂಡ ಇಲ್ಲ, ಸ್ವಲ್ಪ ಟೈಮ್ ಇರೋದು. ಅದರಲ್ಲಿ ನನಗೆ ಬಿರಿಯಾನಿ ಆಗಬೇಕು, ಸ್ವಲ್ಪ ಗ್ರೇವಿ ಆಗಬೇಕು. ಹಾಗೆ ಬಸ್ಸಲ್ಲಿ ಹೋಗೋದಾದರೆ ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಆದರೆ ಟ್ರೈನಿಗೆ ಹೋಗೋದಾದರೆ ಕರೆಕ್ಟ್ ಟೈಮಿಗೆ ಹೋಗಬೇಕಲ್ಲ, ಮಿಸ್ ಆಗಬಾರ್ದು. ಹಾಗೆ ನಾನಿನ್ನು ಗ್ರೇವಿಗೆ ನಾನು ಕಲ್ಲಲ್ಲಿ ಗ್ರೈಂಡ್ ಮಾಡುವ ಅಂತ. ನನಗೆ ಗ್ರೇವಿಗೆ ಸ್ವಲ್ಪ ತೆಂಗಿನಕಾಯಿಯ ಹಾಲು ಹಾಕದಿದ್ದರೆ ಒಳ್ಳೆಯದಾಗೋದಿಲ್ಲ. ಹಾಗೆ ಹಾಲು ಕಲ್ಲಲ್ಲಿ ಗ್ರೈಂಡ್ ಮಾಡಿ ತೆಗೆಯುವ ಅಂತ ತೆಗಿತಾ ಇದ್ದೇನೆ. ಅವರು ಇವತ್ತು ಹೋಗ್ತಾ ಇದ್ದಾರೆ, ಹಾಗಾಗಿ ಏನಾದರೂ ಸ್ಪೆಷಲ್ ಮಾಡುವಂತ. ಅವರು ತಿನ್ನೋದೇನೋ ತುಂಬ ತಿನ್ನೋದಿಲ್ಲ, ಸ್ವಲ್ಪ ತಿನ್ನೋದು. ಆದರೂ ಕೂಡ ನಮ್ಮ ಮನಸ್ಸಿಗೊಂದು ಖುಷಿ ಆಗೋದು ಏನಾದರೂ ಸ್ಪೆಷಲ್ ಮಾಡಿ ಕೊಟ್ವಿ ಅಂತ. ಹಾಗೆ ನಾನು ಬಿರಿಯಾನಿ ಮಾಡ್ತಾ ಇದ್ದೇನೆ. ಯಜಮಾನರಿಗೆ ಕೂಡ ಹಾಗೆ ಸಡನ್ನಾಗಿ ಕೆಲಸ ಬಂತು, ಹಾಗಾಗಿ ಅವರು ಕೂಡ ಇಲ್ಲ. ಹಾಗೆ ಇವಾಗ ಎಲ್ಲರೂ ಕರೆಂಟಿಗೆ ಡಿಪೆಂಡ್ ಆಗಿರುವ ಕಾರಣ ಎಲ್ಲ ಕೆಲಸ ಆಗಬೇಕಿದ್ರು ಕರೆಂಟು ಬೇಕೇ ಬೇಕಾಗ್ತದೆ. ಈ ಕರೆಂಟ್ ಇಲ್ಲದಿದ್ದರೆ ಮೈಂಡೆಲ್ಲ ಹಾಳಾಗ್ತದೆ, ಯಾವ ಕೆಲಸ ಕೂಡ ಕರೆಕ್ಟಾಗಿ ಆಗೋದಿಲ್ಲ. ನನಗೆ ಇವತ್ತು ಅವರು ಚಿಕನ್ ತಂದು ಕೊಡುವಾಗ ಕೂಡ ಲೇಟ್ ಆಯಿತು, ಅವರಿಗೆ ಡ್ಯೂಟಿ ಇದ್ದ ಕಾರಣ ಸ್ವಲ್ಪ ಲೇಟಾಗಿ ಹೋಯಿತು. ಅದರೆಡೆಗೆ ಕ್ಯಾಮರಾ ಕೂಡ ಆನ್ ಮಾಡಿ ಇಟ್ಟಿದ್ದೇನೆ. ಕ್ಯಾಮರಾ ನಾನು ಮೊಬೈಲೊಂದು ನಿನ್ನೆ ನೈಟ್ ಕರೆಂಟ್ ಸ್ವಲ್ಪ ಹೊತ್ತಿತ್ತು, ಆವಾಗ ಚಾರ್ಜ್ ಇಟ್ಟ ಕಾರಣ ಇವಾಗ ಮೊಬೈಲಲ್ಲಿ ಚಾರ್ಜ್ ಇತ್ತು. ಇಲ್ಲದಿದ್ದರೆ ಈ ಹೊತ್ತು ಮೊಬೈಲಲ್ಲಿ ಕೂಡ ಚಾರ್ಜ್ ಇರೋದಿಲ್ಲ. ಕರೆಂಟ್ ಒಮ್ಮೆ ನೈಟಿಗೆಲ್ಲ ಬರ್ತದೆ. ಇವಾಗ ಮಳೆಗಾಲಕ್ಕೆ ಮತ್ತೆ ಕರೆಂಟಿನವರನ್ನು ಹೇಳಿ ಕೂಡ ಪ್ರಯೋಜನ ಇಲ್ಲ. ಯಾಕೆಂತ ಹೇಳಿದರೆ ಈ ಗಾಳಿ ಜೋರಾಗಿ ಬೀಸ್ತಾ ಉಂಟಲ್ಲ, ಈ ಗಾಳಿಗೆ ಒಂದೊಂದು ಕಡೆ ಮರ ಬೀಳುವಾಗ ಒಮ್ಮೊಮ್ಮೆ ಕಟ್ಟಾಗ್ತದೆ. ಅವರು ಸರಿ ಮಾಡ್ತಾರೆ, ಅದು ಕಟ್ಟಾಗ್ತದೆ, ಸರಿ ಮಾಡ್ತಾರೆ, ಕಟ್ಟಾಗ್ತದೆ. ಏನು ಮಾಡೋದು, ಅವರಿಗೆ ಬೈದು ಪ್ರಯೋಜನ ಇಲ್ಲ ಅಲ್ವಾ? ಪ್ರಕೃತಿ ಈ ರೀತಿ ಮಾಡುವಾಗ ಸ್ವಲ್ಪ ಕಷ್ಟ ಆಗ್ತದೆ. ಯಾರ ಹತ್ರ ಹೇಳೋದು? ಲೈನ್ಮನ್ನವರ ಕೆಲಸ ಅಂತ ಕಷ್ಟದ ಕೆಲಸ ಪಾಪ. ಈ ಮಳೆಗಾಲಕ್ಕೆ ಪಾಪ ಅವರು ಕೂಡ ಅವರ ಸೇಫ್ಟಿ ಕೂಡ ನೋಡಬೇಕಲ್ವ. ಸದ್ಯಕ್ಕೆಲ್ಲ ಕೆಲಸ ಆಗ್ತಾ ಬಂತು. ಇನ್ನು ಕಬಾಬ್ ಒಂದು ಫ್ರೈ ಮಾಡಿದ್ರಾಯಿತು. ನಾನು ಕಬಾಬಿಗೆ ಕೂಡ ಹಾಕಿದ್ದೇನೆ, ಚಿಕನ್ ಕಬಾಬಿಗೆ. ಹಾಗೆ ಯಜಮಾನರು ಕೂಡ ಬಂದರು.
ಟ್ರೈನ್.
ಬೆತ್ತೋಡತ್ತ ಚೂರು ಮಿಸ್ ಆಗ
ಅರ್ಧ ಗಂಟೆ ಬರ ಮೂಜಿ ಗಂಟೆ ಬಸ್ಸು ಪಿಲ್ಲಿಡ ಮೂಜಿ ಅವಳು ಕಂಬ ಬಲ್ದಿದೆಯಾ?
ಅದು ಕರೆಂಟಿನ ಅವಸ್ಥೆ ಅದ. ಏಪ ತುಂಡುಂದ್ರೆ
ಗೋಡೆ ಕಂಬ ಬಲ್ದಿರ ಅಲ್ಪಡ್ಸಿದೆ ಪನ್ಪುನು ಒಂಜಿ ಗಂಟೆ
ಒಂಜಿನ ಕಂಬ ಒಂಜಿನ ಮರ ಉಂಡ ಒಂಜಿ.
ಕಬಾಬ್ ಮಾಡಿದ್ದೇನೆ, ಹಾಗೆ ಬಿರಿಯಾನಿ ಮತ್ತು ಕಚ್ಚಂಬರು. ಸ್ವಲ್ಪ ಕಚ್ಚಂಬರ್ ಇದ್ದರೆ ಒಳ್ಳೆಯದಾಗ್ತದಲ್ವ. ಹಾಗೆ ಗ್ರೇವಿ ಇದು, ಇದು ಬಿರಿಯಾನಿಗೆ ಸ್ವಲ್ಪ ಗ್ರೇವಿ. ಹಾಗೆ ಇದು ಅವರಿಗೆ ಟ್ರೈನಲ್ಲಿ ಹೋಗಲಿಕ್ಕೆ ಸ್ವಲ್ಪ ಪಾರ್ಸಲ್ ನೈಟಿಗೆ.
ದಕ್ಕದು ದಕ್ಕದ ಖಾಲಿ ಬಂತೆ
ಬಿರಿಯಾನಿ ಪ್ಯಾಕಿಂಗ್.
ಟ್ರೈನಿಗೆ.
ಟ್ರೈನಿಗ ಟ್ರೈನಿಗ ಅನ್ನಾಗ.
ಟ್ರೈನ್ ಪೋಣಗ ಟ್ರೈನ್ ಪೋಣ ತಿನ್ನೆರಗು ತಿಂಡ ಬಚ್ಚವರು ತಿಲ್ಲಡೆಗೊನವರು ಅಂಚನ್.
ಹಾಂ.
ಹಾಗೆ ಊಟ ಎಲ್ಲ ಹಾಗೆ ಹೊರಟರು. ಅದು ನನ್ನ ಯಜಮಾನರೊಟ್ಟಿಗೆ ಕ್ರೈನಲ್ಲಿ ಇದ್ದಾರಲ್ವ, ಪಾರ್ಟ್ನರ್ ಆಗಿ ಇಬ್ಬರು ಪಾರ್ಟ್ನರ್ ಆಗಿ ತೆಗೆದದ್ದು ಕ್ರೈನ್. ಹಾಗೆ ಒಬ್ಬರು ಅವರದ್ದು ಮಿಥುನ್ ಅಂತ. ಹಾಗೆ ಅವರನ್ನು ಇವತ್ತು ಊಟಕ್ಕೆ ಕರೆದಿದ್ರು. ಅವರು ಯಾವಾಗಲೂ ಬಂದರೆ ಏನಾದರೂ ತಿಂತೀರಾ ಅಂತ ಹೇಳಿದರೆ ಇಲ್ಲ ಇಲ್ಲ ನಂದು ಆಗಿದೆ ಅಂತ ಹೇಳಿದ್ರು. ಹಾಗೆ ಇವತ್ತು ಕರೆದಿದ್ದಾರೆ, ಹಾಗೆ ಬಂದಿದ್ದಾರೆ. ಹಾಗೆ ಎಲ್ಲರದ್ದು ತಿಂದು ಇನ್ನು ಬಾಬಾ ಹೋಗ್ತಾರೆ. ಅವರನ್ನು ಬಸ್ಸಿ ಬಸ್ ಸ್ಟ್ಯಾಂಡ್ವರೆಗೆ ಬಿಡ್ತಾರಂತೆ, ಮತ್ತು ಅವರು ಬಸ್ಸಲ್ಲಿ ಮ್ಯಾಂಗ್ಳೂರಿಗೆ ಹೋಗಿ ಅಲ್ಲಿಂದ ಹೋಗ್ತಾರೆ.
ಎಡಪದ ಉಡುಪುನ
ಹಾಗೆ ಸಡನ್ನಾಗಿ ಬಂದರು, ಅವರ ಕೆಲಸ ಎಲ್ಲ ಆಗಿ ಅವರು ಹೋಗ್ತಾ ಇದ್ದಾರೆ. ಅವರು ಬಂದ ಕೆಲಸ ಆಯಿತು. ಹಾಗೆ ಇವತ್ತಿನ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ.
ಆಯ್ ಅರೆ ನೆಟ್ ಆರಾಮದ
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮುಂದಿನ ಹೊಸ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ.
ಹ್ಞೂ ಕುಳ್ಳು ಒಂದು ಬೋಡು.
Thank you.